ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಈಗ ಪ್ರೋಮೋ ಬಂದಾಯ್ತು ವೀಕೆಂಡ್. ಆ ಪ್ರೋಮೋ ನೋಡಿದ್ರೆ ಖಂಡಿತವಾಗ್ಲೂ ಭಯ ಆಗ್ತಾ ಇದೆ. ಯಾಕಂದ್ರೆ ಒಂದು ಬೆಳಿಗ್ಗೆ ಒಂದು ಪ್ರೋಮೋ ನಾನು ವಿಡಿಯೋ ಮಾಡಿದ್ದೆ, ಈ ವಾರದ ಕಿಚ್ಚನ ಚಪ್ಪಾಳೆ ಯಾರು ಸಿಗ್ಬೋದು, ಯಾರಿಗೆ ಕೊಡ್ತಾರೆ ಅಂತ. ಅಂದ್ರೆ ಕಾವ್ಯ ಮತ್ತೆ ಗಿಲ್ಲಿ ನಟ, ಆದ್ಮೇಲೆ ನಮ್ಮ ಅಶ್ವಿನಿ ಗೌಡ, ಆಮೇಲೆ ನಮ್ಮ ಮಾಳವ್ರಿಗೆ, ಇವರಿಬ್ಬರಲ್ಲಿ ಈ ನಾಲ್ಕು ಜನದಲ್ಲಿ ಯಾರಿಗಾದ್ರೂ ಒಬ್ರಿಗೆ ಕಿಚ್ಚನ ಚಪ್ಪಾಳೆ ಕಿಚ್ಚ ಸರ್ ಕೊಡ್ಬೋದು ಅಂತ. ಅಲ್ಲೇ ಇದು ಡಿಫ್ರೆಂಟೇ ಮಾಡ್ತಾ ಇದೆ. ಆ ಪ್ರೋಮೋದಲ್ಲಿ ಏನಿದೆ, ಫಿಫ್ಟಿ ಪರ್ಸೆಂಟ್ ಜನ ರೆಡಿ ಇದ್ದಾರೆ ನಿಮ್ಮ ರೀಪ್ಲೇಸ್ ಮಾಡಕ್ಕೆ. ಜೋಡಿಗಳಲ್ಲಿ ಏನ್ ಮಾಡ್ತಾ ಇದಾರೆ ಅಂತೆಲ್ಲ ಬೈತಾ ಇದ್ದಾರೆ. ಆ ಪ್ರೋಮೋ ರಿವ್ಯೂ ಮಾಡಿ ಮಾತಾಡೋಣ. ದಯವಿಟ್ಟು ಚಾನಲ್ ಯಾರು ಹೊಸ ನೋಡ್ತೀರಾ ಮಿಸ್ ಮಾಡ್ದಾನೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಖ್ಯವಾಗಿ ನೋಡಿ, ಆ ಪ್ರೋಮೋದ ಏನಿದೆ ಅಂದ್ರೆ, ನಾವು ಲಾಸ್ಟ್ ಟೈಮ್ ಅಲ್ಲಿ ಒಂಟಿಗಳಾಗಿ ಆಡಲು ಯಾರಿಗ ಅರ್ಹರು ಅನರ್ಹರು, ಯಾಕೆ ವೋಟ್ ಮಾಡ್ತೀರಾ ಅಂತ ಹೇಳಿ ಆ ಸ್ಟೇಜ್ ಮೇಲೆ ಹೋದಾಗ ಒಂದು ವೋಟ್ ಮಾಡಿರ್ತಾರೆ. ಅಂದ್ರೆ ಜೋಡಿಗಳಾಗಿ ಯಾರನ್ನ ಕಳಿಸ್ತೀರಾ, ಒಂಟಿಗಳಾಗಿ ಯಾರನ್ನ ಕಳಿಸ್ತೀರಾ ಅಂತ. ಆ ಟೈಮಲ್ಲಿ ಸುಮಾರು ಹನ್ನೆರಡು ಜನಕ್ಕೆ ಇವರು ಒಂಟಿಯಾಗಿ ಆಡಲು ಅನರ್ಹರಾಗಿರ್ತಾರೆ, ಇವ್ರು ಜೋಡಿಯಾಗಿ ಆದ್ರೇನೆ ಬೆಸ್ಟ್ ಅಂತೇಳಿ ಹನ್ನೆರಡು ಜನನ ಜೋಡಿ ಮಾಡಿ ಕಳ್ಸಿರ್ತಾರೆ. ಆ ಟೈಮಲ್ಲಿ ಏನಾಗ್ತಾ ಇದೆ ಅಂದ್ರೆ, ಈಗ ಒಂದು ಪ್ರೋಮೋ ನೋಡಿದಾಗ ನಿಮ್ಮನ್ನ ರೀಪ್ಲೇಸ್ ಮಾಡಲು ಆಲ್ರೆಡಿ ಫಿಫ್ಟಿ ಪರ್ಸೆಂಟ್ ಜನ ಕಾಯ್ತಾ ಇದ್ದಾರೆ. ಹನ್ನೊಂದು ಸೀಸನ್ ಬೇರೆ, ಈ ಸೀಸನ್ ಬೇರೆ, ನನ್ನ ಮಗಂದ ಅಂತ ಪ್ರೋಮೋ ಬೇರೆ ಕಟ್ ಮಾಡಿದ್ದಾರೆ. ಇಲ್ಲಿ ಮುಖ್ಯವಾಗಿ ನಿಮ್ಗೆ ಗೊತ್ತಿರುತ್ತೆ, ಈ ಒಂದು ವೀಕ್ ಅಲ್ಲಿ ಫಸ್ಟ್ನೇ ವಾರದಲ್ಲಿ ಆ ಜೋಡಿ ಕಂಟೆಸ್ಟೆಂಟ್ಗಳು ಯಾರು ಚೆನ್ನಾಗಿ ಗೇಮ್ ಮಾಡಿಲ್ಲ, ಸ್ಟ್ರಾಟಜಿ ಮಾಡಿಲ್ಲ, ಟಾಸ್ಕ್ ಆಡ್ಲಿಲ್ಲ, ಯಾರ ಹತ್ರ ಆರ್ಗ್ಯುಮೆಂಟ್ ಆಗಿಲ್ಲ, ಡಿಬೇಟ್ ಆಗಿಲ್ಲ, ಜಗಳ ಏನು ಮಾಡಿಲ್ಲ. ಆದ ಕಾರಣ ಈ ಒಂದು ವಿಷಯಕ್ಕೆ ಕಿಚ್ಚ ಸರ್ ಅವರಿಗೆ ಸಖತ್ತಾಗಿ ಕ್ಲಾಸ್ ತಗೊಂಡಿದ್ದಾರೆ ಅಂತ ಅನಿಸ್ತಾ ಇದೆ. ಹಂಗಂತ ಒಂಟಿಗಳೇನಾದ್ರೂ ಗೇಮ್ ಮಾಡಿದಾರೆ, ಅವರು ಸಿಕ್ಸ್ ಮೆಂಬರ್ಸ್ ಇದ್ದಾರೆ, ಅದ್ರ ಅಶ್ವಿನಿ ಗೌಡ ಬಿಟ್ರೆ ಬೇರೆ ಯಾರು ಗೇಮ್ ಮಾಡಿಲ್ಲ. ಇಲ್ಲಿ ಹೇಳ್ತಿದ್ದಾರೆ, ಕರ್ನಾಟಕದ ಜನತೆ ಅವತ್ತು ಬಂದಿದ್ರಲ್ಲ ಗ್ರ್ಯಾಂಡ್ ಲಾಂಚ್ ದಿನ, ಅವತ್ತು ವೋಟ್ ಮಾಡ್ತಾರೆ, ನಿಮ್ಗೆ ಒಂಟಿಯಾಗಿ ಆಡಲು ನಿಮ್ಗೆ ಧೈರ್ಯ ಇಲ್ಲ, ಶಕ್ತಿ ಇಲ್ಲ ಅಂತ ವೋಟ್ ಮಾಡಿದ್ದಾರೆ, ಅವ್ರಿಗೆ ಕೊಡ್ತೀನಿ ನಾನು ಈ ವಾರದ ಕಿಚ್ಚ ಚಪ್ಪಾಳೆ ಅಂತ ಹೇಳಿ ಕಿಚ್ಚ ಸರ್ ಹೇಳ್ತಾ ಇದಾರೆ. ನಿಜವಾಗ್ಲೂ ಈ ಪ್ರೋಮೋ ನೋಡ್ತಾ ಇದ್ರೆ ತುಂಬಾ ರೋಸ್ಟಿಂಗ್ ರೋಸ್ಟಿಂಗ್ ಅಂತ ಹೇಳ್ಬೋದು. ನಾನು ಬೆಳಿಗ್ಗೆ ಹೇಳಿದ್ರೆ ಒಂದು ವಿಡಿಯೋ ಮಾಡಿದ್ದೆ ಅಂತಂದ್ರೆ, ಅಶ್ವಿನಿಗೆ, ಕಾವ್ಯಗೆ, ಮತ್ತೆ ನಮ್ಮ ಗಿಲ್ಲಿ ನಟಗೆ, ಮತ್ತೆ ಮಾಳೋರ್ಗೆ, ಇವ್ರು ನಾಲ್ಕು ಜನದಲ್ಲಿ ಯಾರಿಗಾದ್ರೂ ಒಬ್ರಿಗೆ ಕಿಚ್ಚನ ಚಪ್ಪಾಳೆ ಸಿಗ್ಬೋದು ಅಂತ ಹೇಳಿದ್ದೆ. ಬಟ್ ಈಗೆಲ್ಲ ರಿವರ್ಸ್ ಆಗಿದೆ. ಆ ಕರ್ನಾಟಕದ ಜನತೆಗೆ ನಾನು ಕಿಚ್ಚನ ಚಪ್ಪಾಳೆ ಕೊಡ್ತೀನಿ ಅಂತ ಹೇಳಿ ಕಿಚ್ಚ ಸರ್ ಹೇಳ್ತಾ ಇದ್ದಾರೆ. ನಿಜವಾಗ್ಲೂ ಅಲ್ಲಿರೋ ಜೋಡಿಗಳಿಗೆ ಮಾತ್ರ ಈ ವೀಕೆಂಡ್ ಅಲ್ಲಿ ತುಂಬಾ ಅಂದ್ರೆ ತುಂಬಾ ಕ್ಲಾಸ್ ಇರುತ್ತೆ. ಬೆಂಡ್ ಎತ್ತೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತ ಹೇಳ್ಬೋದು ಕಿಚ್ಚ ಸರ್. ಆ ರೀತಿ ಎಲ್ಲ ಪ್ರೋಮೋ ಕಟ್ ಮಾಡಿದ್ದಾರೆ. ಮತ್ತೆ ನೀವು ಒಂದ್ ವೇಳೆ ಪ್ರೋಮೋ ನೋಡಿದ್ಮೇಲೆ ಏನಂತ ಕಮೆಂಟ್ ಮಾಡಿ. ಮುಖ್ಯವಾಗಿ ಇಲ್ಲಿ ಜೋಡಿಗಳಲ್ಲಿ ಗಿಲ್ಲಿ ನಟ ಮತ್ತು ಕಾವ್ಯ ಅವ್ರು ಬಿಟ್ರೆ ಬೇರೆ ಯಾರು ಗೇಮ್ ಮಾಡಿಲ್ಲ, ಟಾಸ್ಕ್ ಆಡಿಲ್ಲ, ಮಾತಾಡಿಲ್ಲ, ಸುಮ್ಮನೆ ಸೈಲೆಂಟ್ ಆಗಿರ್ತಾರೆ. ಅಂತದ್ರಲ್ಲಿ ಅವ್ರಿಗೆಲ್ಲರಿಗೂ ಊದು ಉಗಿದು ಉಪ್ಪಾಕಿದ್ದಾರೆ ಅಂತ ಹೇಳ್ಬೋದು. ನಿಜವಾಗ್ಲೂ ಒಂದು ಕರ್ನಾಟಕದ ಒಂದು ಇಂತ ತಗೊಂಡ್ಬರ್ತಾರೆ, ಆ ಕಿಚ್ಚನ್ ಚಪ್ಪಾಳೆ ಅವ್ರಿಗೆ ಕೊಡ್ತೀನಿ ಈ ವಾರದ ಕಿಚ್ಚನ್ ಚಪ್ಪಾಳೆ ಅಂತ ಒಂದು ಹಿಂಟ್ ಕೊಡ್ತಾರೆ. ಏನಂತ ಗೊತ್ತಾ, ನಿಮ್ಮ ಜೋಡಿಗಳಲ್ಲಿ ಆಲ್ರೆಡಿ ಫಿಫ್ಟಿ ಪರ್ಸೆಂಟ್ ಜನ ರೆಡಿ ಇದ್ದಾರೆ ಒಳಗಡೆ ಬರಕಂತ. ನಾನು ಸ್ಟಾರ್ಟಿಂಗ್ ಅಲ್ಲಿ ಹೇಳಿದ್ದೆ, ಫಸ್ಟ್ ಮೂರ್ ವೀಕ್ ಮೂರ್ ವಾರದಲ್ಲಿ ಆರು ಜನ ಎಲಿಮಿನೇಟ್ ಆಗ್ತಾರೆ, ಆ ಎಲಿಮಿನೇಟ್ ಮತ್ತೆ ಆರು ಆರು ಜನ ರೀಪ್ಲೇಸ್ ಮಾಡ್ತಾರಂತ. ಅದೇ ರೀತಿ ಆಗುತ್ತೆ ಈ ಪ್ರೋಮೋ ನೋಡಿದಾಗ. ಖಂಡಿತವಾಗ್ಲೂ ಇದಂತ ತುಂಬಾ ಸಖತ್ತಾಗಿರುತ್ತೆ. ಎಪಿಸೋಡ್ ಮಾತ್ರ ಕಾಯ್ತಾ ಇದೀವಿ. ಪ್ರೋಮೋ ರಿವ್ಯೂ ಮಾಡಿದಾಗ ಇದಾಯ್ತು. ಮನೆ ಮಂದಿಗೆಲ್ಲ ಕ್ಲಾಸ್ ತಗೊಳೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಮತ್ತು ಒಂದ್ ವೇಳೆ ನೀವು ಪ್ರೋಮೋ ನೋಡಿದ್ರೆ, ಪ್ರೋಮೋ ನೋಡಿದಾಗ ನಿಮ್ಗೆ ಹೇಗೆ ಅನಿಸ್ತಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.